ಜೀವನದಿ ಕಾವೇರಿ ತೀರ್ಥೋದ್ಭವಕ್ಕೆ ದಿನಗಣನೆ ಶುರುವಾಗಿದೆ. ಅಕ್ಟೋಬರ್ ಹದಿನೇಳರ ಒಂದು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ ತೀರ್ಥೋದ್ಭವ ನಡೆಯಲಿದೆ. ತೀರ್ಥ ರೂಪಿಣಿಯಾಗಿ ತಾಯಿ ಕಾವೇರಿ, ಕಾವೇರಿಯನ್ನ ಒಂದು ಕಡೆಯಲ್ಲಿ ಕನ್ನಡ ನಾಡಿನ ಜೀವನದಿ ಅಂತೇಳಿ ಕಾವೇರಿಯನ್ನ ಕರೀತಾರೆ. ಕಾವೇರಿ ತಾಯಿ ದರ್ಶನವನ್ನು ಪಡೆಯೋಕೆ ಸಾಕಷ್ಟು ಜನರು ಕಾತರದಿಂದ ಕಾಯ್ತಾ ಇದ್ದಾರೆ. ತಲಕಾರಿ ಕಾವೇರಿ ಭಾಗಮಂಡಲಕ್ಕೆ ಕೊಡಗು ಡಿ ಸಿ ವೆಂಕಟ್ ವೆಂಕಟರಾಜ್ ಭೇಟಿಯನ್ನು ಕೊಟ್ಟರು. ಸಿದ್ಧತೆ ಕುರಿತು ಪರಿಶೀಲನೆಯನ್ನ ಕೊಡಗು ಡಿಸಿ ವೆಂಕಟೇಶ್ ವೆಂಕಟರಾಜು ನಡೆಸಿದ್ದಾರೆ. ಪ್ರತಿ ಐದು ನಿಮಿಷಕ್ಕೆ ತಲಕಾವೇರಿ ಉಚಿತ ಬಸ್ ಸೇವೆ ವ್ಯವಸ್ಥೆ ಕೂಡ ಇರುತ್ತೆ. ಕಳೆದ ಬಾರಿಗಿಂತ ಈ ಬಾರಿ ಶೇಕಡ ಇಪ್ಪತ್ತರಷ್ಟು ಹೆಚ್ಚಿನ ಭಕ್ತಾದಿಗಳು ಆಗಮಿಸುವಂತ ನಿರೀಕ್ಷೆ ಇದೆ. ಕೊಡಗು ಡಿಸಿ ವೆಂಕಟರಾಜ ಅವರೊಂದಿಗೆ ನಮ್ಮ ಕೊಡಗು ಪ್ರತಿನಿಧಿ ಲೋಹಿತ್ ಮಾಗಲು ಮನೆ ನಡೆಸಿರುವಂತಹ ಚಿಟ್ ಚಾಟ್ ಇಲ್ಲಿದೆ ನೋಡಿ.
ದಕ್ಷಿಣದ ಗಂಗೆ, ಕನ್ನಡ ನಾಡಿನ ಜೀವನದಿ, ಕೊಡಗಿನ ಕುಲದೇವತೆ ತಾಯಿ ಕಾವೇರಿ ತೀರ್ಥೋದ್ಭವಕ್ಕೆ ದಿನಗಣನೆ ಆರಂಭವಾಗಿದೆ. ಈ ಹಿನ್ನೆಲೆಯಲ್ಲಿ ಈ ಬಾರಿ ಮಧ್ಯಾಹ್ನದ ವೇಳೆಗೆ ತಾಯಿ ಕಾವೇರಿ ತೀರ್ಥರೂಪಿಣಿಯಾಗಿ ಆವಿರ್ಭವಿಸುವ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ಸಕಲ ರೀತಿಯಲ್ಲಿ ಸಿದ್ಧತೆಗಳನ್ನ ಮಾಡಿಕೊಂಡಿದೆ. ಇದೆಲ್ಲದರ ಕುರಿತು ಮಾತನಾಡಲು ನಮ್ಮೊಂದಿಗೆ ಕೊಡಗು ಜಿಲ್ಲಾಧಿಕಾರಿ ವೆಂಕಟರಾಜು ಅವರಿದ್ದಾರೆ, ಅವರನ್ನೇ ಮಾತಾಡಿಸ್ತೀನಿ. ಸರ್, ಇದೀಗ ತೀರ್ಥೋದ್ಭವಕ್ಕೆ ದಿನಗಣನೆ ಆರಂಭವಾಗಿದೆ. ಕೊಡಗು ಜಿಲ್ಲಾಡಳಿತದಿಂದ ಯಾವ ರೀತಿಯ ಸಿದ್ಧತೆಗಳು ನಡೆದಿದೆ ಸರ್?
ಈಗ ಇದು ನಾಡಿದ್ದು ಸೆವೆಂಟೀನ್ತ್ ಅಕ್ಟೋಬರ್ಗೆ ಈಗ ಕಾವೇರಿ ತೀರ್ಥೋದ್ಭವ ಇದು ತುಲಾ ಸಂಕ್ರಮಣ ಆಗ್ತಿದೆ. ಆವಾಗ ಎಲ್ಲ ರೀತಿಯಾಗಿ ನಾವು ಪೂರ್ವ ಸಿದ್ಧತೆ ಕೂಡ ಮಾಡಿದ್ದೀವಿ. ಹೂವಿನ ಅಲಂಕಾರ ಆಗಲಿ ಅಥವಾ ಲೈಟಿಂಗ್ಸ್ ಆಗಲಿ, ಅದರಲ್ಲಿ ಭಕ್ತಗಳಿಗೆ ಎಲ್ಲ ರೀತಿಯ ಸೌಲಭ್ಯಗಳು ಆಗ್ಬಹುದು. ಮತ್ತು ಇದು ನಮ್ಮ ತಲಕಾವೇರಿ ಅಲ್ಲಿ ಇದು ಪೂಜೆ ಆಗುತ್ತೆ ಅಥವಾ ತೀರ್ಥೋದ್ಭವ ಆಗುತ್ತೆ, ಅದರಲ್ಲಿ ಕೂಡ ಎಲ್ಲ ರೀತಿಯಾಗಿ ಬ್ಯಾರಿಕೇಟಿಂಗ್ ಆಗಲಿ ಅಥವಾ ಇದು ನಮ್ಮ ಸುರಕ್ಷತೆ ಸಂದರ್ಭಗಳಲ್ಲಿ ಆಗಲಿ ಎಲ್ಲ ರೀತಿ ಆಗಿದೆ. ಮತ್ತು ಈ ವರ್ಷ ಕೂಡ ನಾವು ಸ್ವಲ್ಪ ಸ್ವಲ್ಪ ಕೆಲಸ ಪ್ರತಿ ವರ್ಷ ನಾವು ಎಲ್ಲ ಭಕ್ತ ಜನರಿಗೆ ಇದು ಸುಲಭ ಆಗಬೇಕಂದ್ರೆ ಇದು ಸ್ವಲ್ಪ ಕೆಲಸ ಮಾಡ್ತೇನೆ. ಈ ವರ್ಷ ಕೂಡ ಒಂದು ಬದಲಾವಣೆ ಇದೆ ಅಂತ ಅಲ್ಲಿ ಕೂಡ ಒಂದು ಶೆಡ್ ಕೂಡ ಸ್ವಲ್ಪ ಮಾಡಿದ್ದೀನಿ. ಏಕೆಂದರೆ ಭಕ್ತರಿಗೆ ಈಗ ಬಿಸಿಲು ಜಾಸ್ತಿ ಇರ್ತದೆ ಅಥವಾ ಮಳೆ ಜಾಸ್ತಿ ಇರ್ತದೆ, ಅಟ್ಲೀಸ್ಟ್ ನಿಂತ್ಕೊಳಕ್ಕೆ ಒಂದು ಜಾಗ ಇರಲಿ ಅಂತ ಅದು ಮಾಡಿದ್ದೀವಿ. ಸೊ ಅದು ಕೂಡ ಈ ವರ್ಷ ನಾವು ಒಂದು ಕೆಲಸ ಮಾಡಿದ್ದೀವಿ. ಅದರ ಜೊತೆಗೆ ಈಗ ಭಕ್ತ ಜನರಿಗೆ ಎಲ್ಲ ಕುಡಿಯೋ ನೀರು ಆಗಲಿ ಅಥವಾ ಇದು ಮೊಬೈಲ್ ಟಾಯ್ಲೆಟ್ಸ್ ಕೂಡ ನಾವು ಅಲ್ಲಿ ಸ್ಥಾಪನೆ ಮಾಡಿದ್ದೀವಿ. ಇದು ಅದರಲ್ಲಿ ಮತ್ತು ಎಲ್ಲ ಡಸ್ಟ್ಬಿನ್ಸ್ಗಳು ಕೂಡ ನಾವು ಅದು ಹಾಕಿದ್ದೀವಿ. ಏಕೆಂದರೆ ಯಾರು ಬರ್ತಾರಂತ, ಜನರು ಜಾಸ್ತಿ ಬರ್ತಾರಂತ ಯಾವ ಕಾರಣಕ್ಕೆ ಅಲ್ಲಿ ಇದು ಕಸವನ್ನು ಇದು ಈ ಥರದ್ದು ಇರಬಾರ್ದು ಅಂದರೆ ಸ್ವಚ್ಛತೆಯನ್ನು ಯಾವ ಕಾರಣಕ್ಕೆ ನಾವು ನಾವು ಕಾಪಾಡಲೇಬೇಕು. ಮತ್ತು ಇದು ಭಾಗಮಂಡಲ ಭಗಂಡೇಶ್ವರ್ ಅವ್ರ ದೇವಸ್ಥಾನಗಳಲ್ಲಿ ಕೂಡ ಎಲ್ಲ ಒಳ್ಳೆ ರೀತಿಯಾಗಿ ಒಂದು ದೀಪ ಅಲಂಕಾರ ಮತ್ತು ಹೂವಿನ ಅಲಂಕಾರ ಕೂಡ ನಾವು ಮಾಡ್ತಿದ್ದೀವಿ.
ಅಂದರೆ ಸರ್, ಈ ಬಾರಿ ಹೆಚ್ಚು ಮಧ್ಯಾಹ್ನ ಬರ್ತಿರೋ ಹೆಚ್ಚಿನ ಜನಸಂಖ್ಯೆ ಬರ್ಬೋದು. ಈ ನಿಟ್ಟಿನಲ್ಲಿ ಪಾರ್ಕಿಂಗ್ ವ್ಯವಸ್ಥೆಗಳಾಗಿರ್ಬೋದು, ಬಸ್ಗಳ ವ್ಯವಸ್ಥೆಗಳಾಗಿರ್ಬೋದು, ಜನರಿಗೆ ಸೂಕ್ತ ರೀತಿಯಲ್ಲಿ ಯಾವ ಥರ ಬ್ಯಾರಿಕೇಡ್ ವ್ಯವಸ್ಥೆ, ಈ ಥರ ಅಂದರೆ ಜನರ ನೂಕುನುಗ್ಗಲಾಗತ್ತೆ ಯಾವ ರೀತಿ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದೀರಿ ಅಂತ?
ಈ ಈ ಎಲ್ಲ ಸಂದರ್ಭಗಳಲ್ಲಿ ಈಗ ನಮ್ಮ ಪೂರ್ವಭಾವಿ ಸಭೆಯಲ್ಲಿ ಕೂಡ ಚರ್ಚೆ ಆಗಿತ್ತು. ಮಾನ್ಯ ಉಸ್ತುವಾರಿ ಸಚಿವರು ಮತ್ತು ಮಾನ್ಯ ಶಾಸಕರು ಅವರು ಕೂಡ ಅಲ್ಲಿ ಉಪಸ್ಥಿತಿದ್ದರು. ಆವಾಗ ಕೂಡ ಸಾರ್ವಜನಿಕರಿಂದನೇ ಕೆಲವು ನಮಗೆ ಸಲಹೆಗಳು ಸೂಚನೆಗಳು ಬಂತು. ಮತ್ತು ಪ್ರತಿ ವರ್ಷ ಕೂಡ ನಾವು ಅವ್ರ ಸಲಹೆಗಳು ಸೂಚನೆಗಳು ಎಲ್ಲ ಇಟ್ಕೊಂಡು ಚೆನ್ನಾಗಿ ಆಗಿ ಒಂದು ಪ್ಲ್ಯಾನಿಂಗ್ ಮಾಡ್ತೀವಿ. ಈ ವರ್ಷ ಕೂಡ ಈಗ ಉಚಿತವಾಗಿ ಕೆ ಎಸ್ ಆರ್ ಟಿ ಸಿಯಿಂದ ಬಸ್ ಸೇವೆ ಇದೆ. ಆ ಕಾರಣಕ್ಕಾಗಿ ಇದರಲ್ಲಿ ಇದು ಇಪ್ಪತ್ತೈದು ಬಸ್ಸಸ್ವನ್ನ ಕೂಡ ನಾವು ಅವರಿಗೆ ಹೇಳಿದ್ದೀವಿ. ಇಪ್ಪತ್ತೈದು ಬಸ್ ಅವರು ಉಪಲಬ್ಧ ಮಾಡ್ತಾರೆ. ಈಗ ಇದು ಭಾಗಮಂಡಲದಿಂದ ತಲಕಾವೇರಿವರೆಗೆ ಎಲ್ಲರಿಗೆ ಒಂದು ಉಚಿತವಾಗಿ ಸೇವೆ ಇದೆ. ಅದರ ಜೊತೆಗೆ ಪೊಲೀಸ್ ಇಲಾಖೆಯಿಂದ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಕೂಡ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಈ ವರ್ಷ ಮಧ್ಯಾಹ್ನಗೆ ಇದು ಇರೋದ್ರಿಂದ ಸ್ವಲ್ಪ ಇಪ್ಪತ್ತು ಪರ್ಸೆಂಟ್ ಜನರು ಸ್ವಲ್ಪ ಜಾಸ್ತಿ ಆಗ್ಬೋದು ಅಂತ, ಅದರಲ್ಲಿ ಬರ್ಬೋದು ಭಕ್ತ ಜನರು ಮತ್ತು ಉತ್ಸಾಹದಿಂದ ಎಲ್ಲ ಬರ್ತಾರಂತ. ಅದೇ ಇದು ನಾವು ಇದು ಮನಸ್ಸಲ್ಲಿ ಇಟ್ಕೊಂಡು ಮತ್ತು ಎಲ್ಲ ಧ್ಯಾನ ಕೊಟ್ಟು ಸರಿಯಾಗಿ ನಾವು ಪ್ರಿಪರೇಷನ್ ಮಾಡಿದ್ದೀವಿ. ಯಾವ ಕಾರಣಕ್ಕೆ ಯಾವ ಭಕ್ತ ಜನರಿಗೆ ಇದು ತೊಂದರೆ ಆಗಬಾರ್ದು ಮತ್ತು ಎಲ್ಲ ಶಾಂತಿ ರೀತಿಯಾಗಿ ನಡಿಬೇಕು ಮತ್ತು ಎಲ್ಲ ಫ್ಯಾಮ್ಲಿ ಜೊತೆಗೆ ಬರ್ತಾರೆ, ಅದು ಕೂಡ ನಾವು ಇದು ನೋಡಿದ್ದೀವಿ ಅಂತ. ಕುಡಿಯ ನೀರು ವ್ಯವಸ್ಥೆ ಇದು ಎಲ್ಲ ಕಡೆ ಇರ್ತದೆ. ಮತ್ತು ಪಾರ್ಕಿಂಗ್ ಕೂಡ ಮೇಜರ್ಲಿ ಅದು ಕೆಳಗಡೆನೆ ನಾವು ಜಾಗ ನಿರ್ಧಾರಣೆ ಮಾಡಿದ್ದೀವಿ. ಅಂದರೆ ಅದರಿಂದ ಮೇಜರ್ಲಿ ಇದು ನಮ್ಮ ಉಚಿತ ಇದು ಬಸ್ ಇದೆ ಅಲ್ಲ, ಅದರಿಂದ ಅವರು ಹೋಗ್ಬೋದು. ಮತ್ತು ಎವ್ರಿ ಫೈವ್ ಮಿನಿಟ್ಸ್ ಒಂದು ಬಸ್ ಇರ್ತದೆ. ಸೊ ಇಲ್ಲಿ ಹೋಗುವಾಗ ಬರುವಾಗ ಯಾರು ಯಾವಾಗ ಬರ್ತಾರೆ ಯಾವಾಗ ಹೋಗ್ತಾರಂತ ಅದರಲ್ಲಿ ಏನು ಸಮಸ್ಯೆ ಬರೋದಿಲ್ಲ ಅಂತ.
ಸರ್, ಈ ಬಾರಿ ಮುಖ್ಯ ಅತಿಥಿಗಳು ಅಂತೇಳಿ ಗೆಸ್ಟ್ಗಳನ್ನ ಕೂಡ ಇನ್ವೈಟ್ ಮಾಡಿರ್ತೀವಿ. ಯಾರು ಈ ಬಾರಿ ಮುಖ್ಯ ಅತಿಥಿಗಳಿದ್ದಾರೆ ಸರ್?
ಈ ಬಾರಿ ಮಾನ್ಯ ಮುಜರಾಯಿ ಸಚಿವರು ಅವರು ಕೂಡ ಬರ್ತಾ ಇದ್ದಾರೆ, ರಾಮಲಿಂಗಾರೆಡ್ಡಿ ಸರು. ಸೊ ಈಗ ಟಿ ಪಿ ಕೂಡ ಬಂದಿದೆ. ಸೊ ಅವರು ಬರ್ತಾ ಇದ್ದಾರೆ. ಅವರು ಕೂಡ ಅದು ನೋಡಬೇಕಂತ ನಮ್ಮ ನಮ್ಮ ಆಸೆ ಇತ್ತು. ಸೊ ಈ ವರ್ಷ ಅವರು ಒಪ್ಪಿದ್ರು ಅಂತ ಈಗ ನಮಗೆ ಭಾಳ ಖುಷಿ ಆಗುತ್ತೆ. ಏಕೆಂದರೆ ಅವರು ಮುಜರಾಯಿ ಇಲಾಖೆ ಸಚಿವರು ಅವರು ಇದ್ದಾರೆ ಮತ್ತು ಈ ಮುಜರಾಯಿ ಇಲಾಖೆದು ಒಂದು ಕಾರ್ಯಕ್ರಮ ಇರ್ತದೆ. ಸೊ ಅದು ಭಾಳ ಖುಷಿ ಆಗ್ತಿದೆ ನಮಗೆ.
ಸರ್, ಬರುವಂಥ ಭಕ್ತಾದಿಗಳಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್?
ಎಲ್ಲರಿಗೂ ಈಗ ತಾಯಿ ಕಾವೇರಿ ಅವ್ರದ್ದು ಇದು ಆಶೀರ್ವಾದ ಇರಲಿ, ಎಲ್ಲರಿಗೆ ಸುಖ ಇದು ಸಮೃದ್ಧಿ ಶಾಂತಿ ಎಲ್ಲರಿಗೆ ಇರಬೇಕು. ಮತ್ತು ಕೊಡಗು ಜನರಿಗೆ, ಎಲ್ಲ ಭಕ್ತ ಜನರಿಗೆ ಇದು ಸದೈವ ಅವರು ಕೃಪೆ ಇರಲಿ. ಮತ್ತು ಹೆಚ್ಚಿಗೆ ಸಂಖ್ಯೆಗಳಲ್ಲಿ ಇದು ಭಕ್ತ ಜನರು ಜನರು ಅವರು ಫ್ಯಾಮ್ಲಿ ಜೊತೆಗೆ ಇದು ಬರಬೇಕು ಮತ್ತು ತಾಯಿ ಕಾವೇರಿಯದು ಆಶೀರ್ವಾದ ತಗೋಬೇಕು.
ಎಸ್, ಕೇಳಿದ್ರಲ್ಲ, ಇದಿಷ್ಟು ಕೊಡಗು ಜಿಲ್ಲಾಧಿಕಾರಿಯಾಗಿರುವಂಥ ವೆಂಕಟರಾಜ್ ಅವರ ಮಾತಾಗಿರುವಂಥದ್ದು. ಈ ಬಾರಿ ಮಧ್ಯಾಹ್ನದ ವೇಳೆ ತೀರ್ಥದ ರೂಪಿಣಿಯಾಗಿ ಆವಿರ್ಭವಿಸುವ ಹಿನ್ನೆಲೆಯಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆ ಕೂಡ ಸೇರುವ ಹಿನ್ನೆಲೆಯಲ್ಲಿ ಎಲ್ಲ ರೀತಿಯ ಸಿದ್ಧತೆಗಳನ್ನ ಕೂಡ ಮಾಡ್ಕೊಂಡಿರುವಂಥದ್ದು. ಯಾವುದೇ ರೀತಿಯ ನೂಕುನುಗ್ಗಲು ಆಗದಂತೆ ಎಲ್ಲ ರೀತಿಯ ಸಕಲ ರೀತಿಯಲ್ಲಿ ಸಿದ್ಧತೆಗಳನ್ನ ಮಾಡ್ಕೊಂಡಿರೋದಾಗಿ ಇದೀಗ ವೆಂಕಟರಾಜ್ ಅವರು ಹೇಳಿರುವಂಥದ್ದು. Lohith Magalu Mane, Zee Kannada news.